Hi friends, welcome to our channel. ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮೂರಲ್ಲಿ ಸಂತೆ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದೆ ನಾನು, ಬೆಳಗ್ಗೆನೇ ಹೋಗಿ ತೊಗೊಂಬಂದ್ಬಿಡ್ರಿ, ಫ್ರೆಶ್ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಅವರು ಹೋಗಿದ್ದಾರೆ, ಸ್ವಲ್ಪ ತರಕಾರಿ ತೊಗೊಂಬಂದಿಲ್ಲ, ಒಂದು ಮೂರು ವಾರಕ್ಕಾಗೋಷ್ಟು ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ನೋಡಿ ನೀವೇ ಎಷ್ಟು ಏನೇನು ತೊಗೊಂಬಂದಿದ್ದಾರೆ ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈರುಳ್ಳಿ, ಬೆಳ್ಳುಳ್ಳಿ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಪುದೀನ ಸೊಪ್ಪು, ಮತ್ತು ಶುಂಠಿ, ಟೊಮೆಟೊ, ಆಲೂಗಡ್ಡೆ, ನಿಂಬೆಹಣ್ಣು, ಬೀನ್ಸು, ಸೌತೆಕಾಯಿ, ಹಾಲು, ಮೊಸರು, ಇಲ್ಲಿ ಸೋರೆಕಾಯಿ, ಕ್ಯಾರೆಟು, ಹೀರೆಕಾಯಿ, ಬದನೆಕಾಯಿ, ಬೀಟ್ರೋಟ್, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ವಾರಕ್ಕೆ ಒಂದು ಸ್ವಲ್ಪ ಆದರೆ ಸಾಕು ಫ್ರೆಂಡ್ಸ್ ನಮಗೆ. ನಾವು ಮಕ್ಕಳೇನು ಅಷ್ಟೊಂದು ತರಕಾರಿ ಏನು ತಿನ್ನೋದಿಲ್ಲ, ತಿಂದರೆ ನಾವೇ ಇಬ್ಬರು ಗಂಡ ಹೆಂಡ್ತಿ. ಅವ್ರಿಗೆಲ್ಲ ಇಷ್ಟೊಂದು ಬೇಕಾ? ನಾನು ಹೋದರೆ ಸ್ವಲ್ಪ ಸ್ವಲ್ಪ ತೊಗೊಂಬರ್ತೀನಿ, ನಮ್ಮ ಮನೆಯವ್ರು ಹೋದರೆ ಇಷ್ಟೊಂದು ತೊಗೊಂಬರ್ತಾರೆ ನೋಡಿ. ಹಾಗಾಗಿ ನಮ್ಮ ಮನೆಯವ್ರನ್ನ ಕಳಿಸೋದಿಲ್ಲ ನಾನು ಜಾಸ್ತಿ. ಹೋದರೆ ಅವ್ರ ಜೊತೆಗೆ ನಾನು ಹೋಗ್ಬಿಡ್ತೀನಿ. ಒಬ್ಬರೇ ಹೋದರೆ ನೋಡಿರಿ ಈ ಅವಾಂತರ ಮಾಡ್ತಾರೆ, ಇಷ್ಟೊಂದು ತೊಗೊಂಬರ್ತಾರೆ. ಫ್ರಿಜ್ಜಲ್ಲೇ ಬ ಬಾಡೋಗ್ಬಿಡುತ್ತೆ ಫ್ರೆಂಡ್ಸ್, ಎಷ್ಟು ದಿನ ಅಂತ ಇಡೋಣ. ಇನ್ನೊಂದು ವಾರ, ಇನ್ನೊಂದು ಐದಾರು ದಿವ್ಸಕ್ಕೆ ಮುಗ್ದೋಗುತ್ತೆ ವಾರ. ಇವನ್ನೆಲ್ಲ ತೊಗೊಂಬಂದು ಹಾಗೆ ಚೀಲದಲ್ಲಿ ಇಟ್ಟೋಗಿದ್ರು. ಈಗ ಎಲ್ಲ ಜೋಡಿಸ್ಕೊತಿದ್ದೀನಿ. ಎಲ್ಲ ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡಿಕೊಂಡು ಅವನೊಂದು ಸ್ವಲ್ಪ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಆಮೇಲೆ ಇವನ್ನ ಫ್ರಿಜ್ಗೆ ಜೋಡಿಸ್ಕೊತೀನಿ ಫ್ರೆಂಡ್ಸ್. ಈಗ ಮಕ್ಕಳಿಗೆ ಏನಾದರೂ ತಿಂಡಿ ಮಾಡ್ತೀನಿ. ಟೈಮ್ ಒಂಬತ್ತು ಗಂಟೆ ಆಗಕ್ಕೆ ಬಂದುಬಿಡ್ತು. ಭಾನುವಾರ ಆದರೆ ಇದೇ ರೀತಿಯೇ ಲೇಟ್ ಲೇಟ್ ಆಗುತ್ತೆ ಫ್ರೆಂಡ್ಸ್ ಎಲ್ಲ, ಯಾಕಂದರೆ ಲೇಟಾಗಿ ಹೇಳ್ತೀವಲ್ಲ ಹಾಗಾಗಿ.
ನೋಡಿ ಫ್ರೆಂಡ್ಸ್, ಇದನ್ನು ನೀಟಾಗಿ ತೊಳ್ಕೊಂಡ್ಬಿಟ್ಟು ಈ ರೀತಿ ಈ ರೀತಿ ಜಿಪ್ಪಿರುವಂಥ ಲ್ಯಾಕ್ಸನ್ನು ತಗೊಂಡಿದ್ದೀನಿ. ಇದಕ್ಕೆ ತರಕಾರಿ ಎಲ್ಲ ಹಾಕಿಡ್ತೀನಿ ಫ್ರೆಂಡ್ಸ್. ಇದರಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿಟ್ಟಿದ್ದೀನಿ, ಇದರಲ್ಲಿ ಟೊಮೆಟೊ, ಇದರಲ್ಲಿ ಕ್ಯಾರೆಟ್, ಬೀನ್ಸು, ಇದರಲ್ಲಿ ಬೀಟ್ರೋಟು ಮತ್ತು ಸೌತೆಕಾಯಿ ಹಾಕಿಟ್ಟಿದ್ದೀನಿ, ಇದರಲ್ಲಿ ಹೀರೆಕಾಯಿ ಮತ್ತು ಸೋರೆಕಾಯಿ ಹಾಕಿಟ್ಟಿದ್ದೀನಿ, ಇದರಲ್ಲಿ ಬದನೆಕಾಯಿ ಹಾಕಿಟ್ಟಿದ್ದೀನಿ. ಈ ರೀತಿ ನೀಟಾಗಿ ಹಾಕಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಈಗ ಒಳಗಡೆ ಇಟ್ಬಿಡೋಣ. ಇಲ್ಲಿ ಸೊಪ್ಪಿದೆಯಲ್ಲ, ಇವನ್ನೆಲ್ಲ ಸೋಸ್ಕೊಂಡ್ಬಿಟ್ಟು ಚೆನ್ನಾಗಿ ಬಿಡಿಸ್ಬಿಟ್ಟು ಆಮೇಲೆ ಒಂದು ಕವರಿಗೆ ಹಾಕಿ ಇಡ್ತೀನಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಆಲೂಗಡ್ಡೆ ಎಲ್ಲ ಆಚೆನೇ ಇಡ್ತೀನಿ ಫ್ರೆಂಡ್ಸ್, ಫ್ರಿಜ್ಜಲ್ಲೇ ನೀಡೋದಿಲ್ಲ. ಇವು ನಿಂಬೆಹಣ್ಣು ಶುಂಠಿನೂ ಫ್ರಿಜ್ಜಲ್ಲೇ ಇಡ್ತೀನಿ. ಈ ರೀತಿ ಪೂರ್ತಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್, ಇವತ್ತು ಸಂಡೇ ಇರೋದ್ರಿಂದ.
ನೋಡಿ ಫ್ರೆಂಡ್ಸ್, ಸೊಪ್ಪು ಬಿಡಿಸ್ಕೊತಾ ಇದ್ದೆ. ಪಾಲಕ್ ಸೊಪ್ಪು ನೋಡಿರಿ ಎಷ್ಟು ದೊಡ್ಡ ಎಲೆ ಬಂದಿದೆ ನೋಡಿ ಫ್ರೆಂಡ್ಸ್. ಮತ್ತು ಇಷ್ಟನ್ನು ಸೋಸಿ ಇಟ್ಕೊತೀನಿ.
ನೋಡಿ ಫ್ರೆಂಡ್ಸ್, ಸೊಪ್ಪನ್ನೆಲ್ಲ ಸೋಸ್ಬಿಟ್ಟು ಬಿಡಿಸಿ ಇಟ್ಟಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಇದು ಸಬ್ಬಸಿಗೆ ಸೊಪ್ಪು, ಇದು ಮೆಂತ್ಯ ಸೊಪ್ಪು, ಇದು ಪಾಲಕ್ ಸೊಪ್ಪು ಫ್ರೆಂಡ್ಸ್. ನೋಡಿ, ಇಷ್ಟನ್ನು ನಾನು ಸೋಸಿ ಇಟ್ಕೊಂಡಿದ್ದೀನಿ. ಇಷ್ಟು ಕಸ ಬಂದಿದೆ ನೋಡಿ ಫ್ರೆಂಡ್ಸ್ ಸೋಸಿರೋದ್ರಿಂದ. ಇದು ಸೋಸ್ಲಿಲ್ಲ ಅಂತಂದರೆ ಒಂದು ವಾರಗಟ್ಟಲೆ ಚೆನ್ನಾಗಿರೋದಿಲ್ಲ. ತಂದಿದ್ದ ದಿನಾನೇ ಇದೇ ರೀತಿಯೇ ಸೋಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಇಲ್ಲ ಅಂತಂದರೆ ಅವರು ಕಟ್ಟಿರ್ತಾರಲ್ಲ, ಈ ರೀತಿ ಲಾಸ್ಟಿಗೆ ಇಲ್ಲಿ ಗಂಟಾಕಿ ಕಟ್ಟಿರ್ತಾರಲ್ವ, ಅದ್ರ ಒಳಗಡೆನೆ ಪೂರ್ತಿ ತೆಗೆದ್ರೆ ಕೊಳ್ತೋಗ್ಬಿಡುತ್ತೆ, ಕೊಳ್ತೋಗ್ಬಿಟ್ಟಿರುತ್ತೆ ಹಾಗೆ ಇಟ್ಬಿಟ್ರೆ. ಹಾಗಾಗಿ ಈ ರೀತಿ ಬಿಡಿಸ್ಬಿಟ್ಟು ಇಟ್ಕೊಳ್ಳಿ. ನೋಡಿ ಅಮ್ಮನು ಕೂಡ ನೋಡಿ ಅಮ್ಮನು ಕೂಡ ಇಟ್ಕೊಂಡಿದ್ದಾಳೆ. ಇದನ್ನು ಏನು ಮಾಡ್ತೀನಿ ಅಂದರೆ ನಾನಿವಾಗ ಸ್ವಲ್ಪ ಪಾಟಲ್ಲಿ ಹಾಕ್ತೀನಿ. ಪುದೀನ ಸೊಪ್ಪಲ್ಲಿ ತುಂಬ ದಪ್ಪ ದಪ್ಪ ನೋಡಿ ಈ ರೀತಿ ಬೇರುಗಳು ಇದ್ದಾವೆ. ತುಂಬ ಬೇರುಗಳು ಇರೋದ್ರಿಂದ ಇದನ್ನು ಪಾಟ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ದಪ್ಪ ದಪ್ಪ ಇರೋದಷ್ಟೇ ನಾನು ಆರಿಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡಿಬಿಟ್ಟು ಎರಡೆರಡು ಭಾಗ ಪಾ ಪಾಟಲ್ಲಿ ಹಾಕಿ ಇಡ್ತೀನಿ ಫ್ರೆಂಡ್ಸ್. ನೋಡೋಣ, ಚೆನ್ನಾಗಿ ಬೆಳೆದ್ರೆ ನಿಮಗೆ ಶೇರ್ ಮಾಡ್ಕೊತೀನಿ, ತೋರಿಸ್ತೀನಿ ಚೆನ್ನಾಗಿ ಬೆಳೆದಾಗ. ಈ ರೀತಿ ಸ್ವಲ್ಪ ಕಟ್ ಮಾಡಿ ಹಾಕಿಬಿಟ್ರೆ ಸಾಕು ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ ಪುದೀನ. ಹಾಗಾಗಿ ಎತ್ತಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಬೇರೆ ಬೇರೆ ಇರೋದಷ್ಟೇ ಎತ್ತಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ನೆಡೋಣ.
ಈಗ ಗಿಡ ನೆಡೋಕ್ಕಿಂತ ಮೊದಲೇ ನಾನು ಈ ರೀತಿ ಮಾಡ್ಕೊತೀನಿ. ಏನಂತ ಅಂದರೆ ಇವಾಗ ನಾವು ತೆಂಗಿನದು ಫ್ರೆಂಡ್ಸ್ ಅದರದ್ದು ನಾರು ಇರುತ್ತಲ್ವ, ಅದನ್ನು ಈ ರೀತಿ ಕಟ್ ಮಾಡಿಕೊಂಡು ಪಾಟಲ್ಲಿ ಸ್ವಲ್ಪ ಅದನ್ನು ಫಸ್ಟಿಗೆ ಹಾಕ್ಕೋಬೇಕು. ನಾರನ್ನು ಹಾಕ್ಕೊಂಡು ಸ್ವಲ್ಪ ಮೇಲೆ ಮಣ್ಣು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ನಮ್ಮ ಮನೆಯವರು ಊರಿಂದ ಹೀರೆ ಗೊಬ್ಬರವನ್ನು ತೊಗೊಂಡು ಬಂದಿದ್ದರು ಫ್ರೆಂಡ್ಸ್, ಆ ಗೊಬ್ಬರವನ್ನು ಹಾಕಿದ್ದೀನಿ. ಮತ್ತು ಸ್ವಲ್ಪ ತೆಂಗಿನ ನಾರನ್ನು ಹಾಕಿಬಿಟ್ಟು ಮತ್ತೆ ಅದ್ರ ಮೇಲೆ ಮಣ್ಣನ್ನು ಹಾಕಬೇಕು. ಈ ರೀತಿ ಮಾಡೋದ್ರಿಂದ ಮಣ್ಣು ಗಟ್ಟಿ ಆಗೋದಿಲ್ಲ ಫ್ರೆಂಡ್ಸ್, ಉದುರುದ್ರಾಗೆ ಇರುತ್ತೆ. ಮತ್ತು ಸ್ವಲ್ಪ ಮಣ್ಣನ್ನು ಹಾಕಿಬಿಟ್ಟು ಮತ್ತು ಸ್ವಲ್ಪ ಗೊಬ್ಬರವನ್ನು ಹಾಕಿಬಿಟ್ಟು ಸ್ವಲ್ಪ ಮಣ್ಣನ್ನು ಮೇಲೆ ಮುಚ್ಚಿದ್ದೀನಿ. ಈಗ ನೋಡಿ, ನಾನು ತಗೊಂಡಿದ್ನಲ್ವ ಪುದೀನ ಸೊಪ್ಪಿಂದು, ಅದನ್ನು ಈ ರೀತಿ ಎರಡು ಭಾಗ ಕಟ್ ಮಾಡ್ಕೊತೀನಿ. ಈ ರೀತಿ ಬೇರೆ ಇರುತ್ತಲ್ವ, ಇದನ್ನು ಮಣ್ಣೊಳಗಡೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿಯೇ ಎಲ್ಲದನ್ನು ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಬಿಡೋಣ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ನಾನಿದು ಪುದೀನ ಸೊಪ್ಪು ಚೆನ್ನಾಗಿ ಬಂದ ಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಈಗ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ದಿನಾನೂ ಈ ರೀತಿ ನೀರನ್ನು ಹಾಕ್ತಾಯಿದ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ರೆಡಿ ಆಗಿದ್ದೀನಿ. ಇವಾಗ ಹಾಸ್ಪಿಟಲ್ಗೆ ಹೋಗಬೇಕು. ಮಕ್ಕಳನ್ನ ಇಲ್ಲೇ ಬಿಟ್ಬಿಟ್ಟೆ ಹೋಗ್ತೀನಿ ಫ್ರೆಂಡ್ಸ್. ಇಲ್ಲೇ ಮನೆ ಹತ್ರನೇ ಇರೋದು, ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ನಮ್ಮ ಅತ್ತೆ ಊರಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ ಇದ್ದಾರೆ ಒಬ್ಬರು, ಮಿಸಸ್ಗೆ ಅವಳಿ ಜವಳಿ ಮಕ್ಕಳಾಗಿದ್ದಾರೆ. ಇಲ್ಲೇ ಡೆಲಿವರಿ ಆಗಿದೆ ಫ್ರೆಂಡ್ಸ್ ದಾವಣಗೆರೆಯಲ್ಲಿ. ಮತ್ತು ಒಂದೇ ಊರಾದ್ಮೇಲೆ ಹೋಗಿ ನೋಡ್ಕೊಂಬರ್ಬೇಕಾಗುತ್ತೆ, ಹಾಗಾಗಿ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಅವ್ರಿಗೆ ಹಾಗೇನೆ ಬಾಣಂತಿ ಅಲ್ವಾ ಪಾಪ, ಅದೇ ಕಾಫಿ ಮತ್ತು ತೆಳ್ಳಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ತುಪ್ಪ ಹಾಕಿಬಿಟ್ಟು ಉಪ್ಪಿಟ್ಟನ್ನು ಮಾಡ್ಕೊಂಡಿದ್ದೀನಿ. ಅದನ್ನು ತಗೊಂಡೋಗಿ ಕೊಟ್ಟು ಮಾತಾಡಿಸ್ಕೊಂಡು ಬರ್ತೀವಿ ಫ್ರೆಂಡ್ಸ್. ಒಂದು ಮಗುನ I C U ಅಲ್ಲಿ ಇಟ್ಟಿದ್ದಾರಂತೆ. ಅವಳಿ ಜವಳಿ ಎಲ್ಲ, ಒಂದು ಮಗು ವೆಯ್ಟ್ ಚೆನ್ನಾಗಿರುತ್ತೆ, ಒಂದು ಮಗು ಅಷ್ಟೊಂದು ವೆಯ್ಟ್ ಇರಲ್ಲ, ಗ್ರೋತ್ ಆಗಿರಲ್ಲ. ಹಾಗಾಗಿ I C U ಅಲ್ಲಿ ಇಟ್ಟಿದ್ದಾರಂತೆ ಫ್ರೆಂಡ್ಸ್. ಹಾಗಾಗಿ ಹೋಗಿ ನೋಡಿಕೊಂಡು ಬರ್ತೀವಿ. ಏನು ಮಾಡಿದ್ದೀನಿ ಅಂದರೆ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಸೊಪ್ಪು ಸಾಂಬಾರು ನಮಗೆ ಅಂತ ಮಾಡಿಟ್ಬಿಟ್ರೆ ಬಂದ ತಕ್ಷಣ ಮುದ್ದೆ ಮಾಡಿಕೊಂಡು ತಿಂತೀವಿ. ಅವರಿಗೆ ಅಂತ ತುಪ್ಪ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿ ಇಟ್ಕೊಂಡಿದ್ದೀನಿ ತೆಳ್ಳಗೆ. ಮತ್ತು ಸ್ವಲ್ಪ ಕಾಫಿ ಮಾಡಿಕೊಂಡು ತೊಗೊಂಡೋಗ್ತೀನಿ ಫ್ರೆಂಡ್ಸ್. ಪಾಪ ಪಾಪ ಸಿಸರಿನ್ ಆಗಿದೆ ಅಂತಲ್ವ, ಅವರಿಗೆ ಹೊಟ್ಟೆ ಎಲ್ಲ ನೋವಿರುತ್ತೆ, ಸ್ವಲ್ಪ ಕಾಫಿ ಕುಡಿದ್ರೆ ರಿಲೀಫ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಾಫಿ ಮಾಡಿಕೊಂಡು ತೊಗೊಂಡೋಗ್ತೀನಿ. ಹೋಗುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಮಕ್ಕಳನ್ನ ನೋಡ್ತೀವಿ ಅಂತ ಅಂದಮೇಲೆ ಫಸ್ಟು ಬಾರಿ ನೋಡುವಾಗ ಹಾಗೆ ಹೋಗಬಾರ್ದು ಫ್ರೆಂಡ್ಸ್. ಹಾಗಾಗಿ ಅವ್ರಿಗೆ ಬಟ್ಟೆ ತೊಗೊಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇವಾಗ ಹುಟ್ಟಿದಾರಲ್ವ ಮಕ್ಕಳು, ಹಾಗಾಗಿ ಸಾಫ್ಟ್ ಕ್ಲಾತಲ್ಲಿ ಸಿಂಪಲ್ ಆಗಿರೋದೇ ತಗೊಂಡೆ. ಮತ್ತು ನಾಮಕರಣಕ್ಕೆ ಏನಾದರೂ ಇಟ್ಕೊಂಡಾಗ ಹೋಗಿಬಿಟ್ಟು ಏನಾದರೂ ತೊಗೊಂಡು ಹೋಗೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ನಾನೀಗ ತೋರಿಸ್ತೀನಿ ಈ ರೀತಿ. ಈಗ ಹಾಸ್ಪಿಟಲ್ಗೆ ಬಂದ್ವಿ ಫ್ರೆಂಡ್ಸ್. ಒಳಗಡೆ ಬಿಡಲೇ ಇಲ್ಲ, ಹೆಣ್ಮಕ್ಳನ್ನೂ ಬಿಡಲಿಲ್ಲ, ಗಂಡು ಮಕ್ಕಳನ್ನೂ ಬಿಡಲಿಲ್ಲ. ಪೇಷಂಟ್ ಹತ್ರ ಒಬ್ಬರೇ ಇರಬೇಕು ಅಂತ ಹೇಳ್ತಿದ್ರು. ಮತ್ತು ಅವಳಿ ಜವಳಿ ಮಕ್ಕಳಲ್ವ, ಅವರಿಗೆ ಇನ್ಫೆಕ್ಷನ್ ಆಗುತ್ತೆ, ಒಳಗಡೆ ನೋಡೋಕೆ ಬಿಡಲಿಲ್ಲ. ಹಾಗೇ ಮಾತಾಡಿಸ್ಕೊಂಡು ಅವ್ರ ಅಮ್ಮನವ್ರನ್ನ ಬಂದ್ವಿ ಫ್ರೆಂಡ್ಸ್ ಮನೆಗೆ. ಬರುವಾಗ ಅಮ್ಮಗೆ ಮಮಾ ಅರ್ತ್ ಕ್ರೀಮು, ನನಗೆ ನಿವಿಯಾ ಫೇಸ್ ಕ್ರೀಮ್ ತೊಗೊಂಡು ಬಂದೆ. ಮಕ್ಕಳನ್ನ ಮನೇಲೇ ಬಿಟ್ಟೋಗಿದ್ವಲ್ಲ ನೋಡಿ, ಹಾಡು ಹಾಕ್ಕೊಂಡು ಡ್ಯಾನ್ಸ್ ಆಡ್ತಾ ಇದ್ದಾರೆ. ಇದೇ ರೀತಿಯೇ ಅವರು ನಾವೆಲ್ಲಾದರೂ ಆಚೆ ಹೋಗ್ಬಿಟ್ರೆ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಆಡಿಕೊಂಡು ಚೆನ್ನಾಗಿರ್ತಾರೆ. ಮತ್ತು ಇವಾಗ ಊಟ ಮಾಡ್ಕೊಳೋಣ, ಮುದ್ದೆ ಮಾಡಿಬಿಟ್ಟು ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಸೊಪ್ಪು ಮತ್ತು ರಾಗಿ ಮುದ್ದೆ ತುಂಬಾ ಸೂಪರಾಗಿದೆ. ನೀವು ಬನ್ನಿ ಊಟ ಮಾಡೋಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Keep watching. Thank you. Bye bye.